A N M R ನ್ಯೂಸ್ಗೆ ಸ್ವಾಗತ.
ಪುರಸಭೆ ನೌಕರ ದೇವರುಗಳೇ, ವೇದಿಕೆಯನ್ನು ಅಲಂಕರಿಸಿರುವಂಥ ಚಿಂತಾಮಣಿ ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಮತ್ತು ಕಮಿಷನರ್ ಅವರು, ಮೊನ್ನೆ ಗಣರಾಜ್ಯೋತ್ಸವ ದಿನ ಹಿಂದಿನ ದಿನ ಚಿಂತಾಮಣಿ ನಗರಸಭೆ ಕಮಿಷನರ್ ಅವರಿಗೆ ಪುರಸ್ಕಾರ ಒಂದು ಅವಾರ್ಡ್ ಕೊಟ್ಟರು. ಅವತ್ತು ಅವ್ರು ಹೇಳಿದ್ರು, ಸರ್ ಈ ಅವಾರ್ಡು ಅವರು ಒಂದು ಟೀಮ್ ಲೀಡರ್ ಕಮಿಷನರ್ ಆದ್ದರಿಂದ ಚಿಂತಾಮಣಿ ನಗರಸಭೆ ಕಮಿಷನರ್ ಆದ ಈ ಎಲ್ಲ ನೌಕರರಿಗೂ ಲೀಡರ್ ಆಗಿರೋದ್ರಿಂದ ಅವಾರ್ಡ್ ಕೊಟ್ಟರು. ಆವಾಗ ಅವರೊಂದು ಮಾತು ಹೇಳಿದ್ರು, ಸರ್ ಈ ಅವಾರ್ಡ್ ನಿಜಕ್ಕೂ ನಮ್ಮ ಪ್ರತಿಯೊಬ್ಬ ನೌಕರರು, ನಗರಸಭೆಯ ಸೇವಕರು ಎಲ್ಲ ಯಾರ್ಯಾರು ಇದ್ದಾರೋ ಅವರಿಗೆ ಸೇರತ್ತೆ, ತಾವು ನಾವೇನಾದರೂ ಅವ್ರಿಗೊಂದು ಸನ್ಮಾನ ಮಾಡಬೇಕು ಅಂತ.
కొంచెం వెనక్కి పెట్టినట్టు లేకపోతే వేరే ఏం అంత.
ಆವಾಗ ಇಂಬಿಡಿ ನಾನು ತುರ್ತಾಗಿ ಆಯಿತು ನಾವು ಮಾಡೋಣ. ಜೊತೆಗೆ ಈ ಒಂದು ವರ್ಷ ಅಂದರೆ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು ವಿಶಿಷ್ಟತೆ ಇದೆ. ನಮ್ಮ ತಾತನವರಾದ ದಿವಂಗತ ಎಂ ಸಿ ಆಂಜನೇಯ ರೆಡ್ಡಿಯವರು ರಾಜಕೀಯ ಪಾದಾರ್ಪಣೆ ಮಾಡಿದ್ದು ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ. ಅವರು ದಿವಂಗತ ಪಟೇಲ್ ಚೌಡರೆಡ್ಡಿ ಅವರ ಮಕ್ಕಳಲ್ಲಿ ಕೊನೆಯವರು, ಹದಿನಾರನೇ ಮಗು. ಅವರ ಅಣ್ಣಂದಿರ ಮಕ್ಕಳು ಕೂಡ ಅವ್ರ ವಯಸ್ಸೇ ಇದ್ದರು, ಕೆಲವರು ಅವರು ಅವ್ರಿಗಿನ ದೊಡ್ಡವರು ಕೂಡ ಇದ್ದರು. ಆಗಿನ ಒಂದು ಪರಿಸ್ಥಿತಿಗಳ ಮೇಲೆ ಅವರು ಏಳನೇ ತರಗತಿವರೆಗೂ ಓದ್ಕೊಂಡಿದ್ರು. ಅದಾದಮೇಲೆ ಪಟೇಲ್ ಚೌಡರೆಡ್ಡಿ ಅವರು ಒಬ್ಬರು ವ್ಯಾಪಾರಸ್ಥರಾಗಿದ್ದರು. ಇವಾಗ ನೀವು ಪಟೇಲ್ ಚೌಡರೆಡ್ಡಿ ಮಕ್ಕಳ ವ್ಯಾಪಾರ ಮಳಿಗೆಗಳು ನೋಡಿದರೆ ಅಲ್ಲೇ ಅವರು ಒಬ್ಬ ಬಂಗಾರದ ವ್ಯಾಪಾರಸ್ಥರಾಗಿದ್ದರು. ಸೊ ಆಂಜನೇಯ ರೆಡ್ಡಿ ಅವರು ವಿದ್ಯಾಭ್ಯಾಸ ಮುಂದುವರ್ಸೋಕ್ಕೆ ಆಗಿಲ್ಲ. ಆಗ ಅವರ ಅಣ್ಣಂದಿರು ಎಲ್ಲರೂ ವ್ಯಾಪಾರದಲ್ಲೇ ಇದ್ದರು. ಸಮಾಜದಲ್ಲಿ ಮೊದಲಿಂದಲೂ ಇದುವರೆಗೂ ಕೂಡ ಕೆಲವು ಸಮಾಜ ದ್ರೋಹ ವ್ಯಕ್ತಿಗಳು ಇರ್ತಾರೆ. ಸಂತೆ ದಿನ ವ್ಯಾಪಾರ ಮಾಡಕ್ ಮಾಡೋಕ್ಕೆ ಕೆಲವರೆಲ್ಲ ತೊಂದರೆ ಕೊಡ್ತಾರೆ. ಆವಾಗ ಅವ್ರ ಅಣ್ಣಂದ್ರು ನೋಡಿ ಈ ಥರ ಮಾಡ್ತಾ ಇದ್ದಾರೆ, ಸ್ವಲ್ಪ ಈ ಶಿಸ್ತು ತರಬೇಕು ಅಂತ.
ಹಾಗೆ ಶುರುವಾಯಿತು ಅವರ ಒಂದು ನಾಯಕತ್ವದ ಇದು. ಅಂದು ಅಲ್ಲಿ ನಡೀತಾ ಇದ್ದ ಸಂತೆಗಳಲ್ಲಿ ಒಂದು ಶಿಸ್ತು ತಂದು ವ್ಯಾಪಾರಸ್ಥರಿಗೆ ತೊಂದರೆ ಆಗದಿಲ್ಲ ಶುರುವಾಯಿತು ಈ ಒಂದು ವಾಣಿಜ್ಯ ನಗರದ ಕತೆ. ಆವತ್ತು ಅವರು ತಂದಿರೋ ಶಿಸ್ತಿನಿಂದಾನೇ ಇವತ್ತೊಂದು ಚಿಂತಾಮಣಿ ಬೆಳ್ಕೊಂಡು ಬಂದು ಅದು ವಾಣಿಜ್ಯ ನಗರವಾಯಿತು. ಅವರ ಒಂದು ಜನಗಳ ಬಗ್ಗೆ ಇರೋ ಕಳಕಳಿ, ವ್ಯಾಪಾರಸ್ಥರಿಗಿರೋ ಒಂದು ಕಾಳಜಿ ನೋಡಿ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಸೋಷಲಿಸ್ಟ್ ಪಾರ್ಟಿ ವಿರುದ್ಧವಾಗಿ ಇಂಡಿಪೆಂಡೆಂಟ್ ಆಗಿ ತಮ್ಮ ಸದಸ್ಯರನ್ನು ನಿಲ್ಲಿಸ್ಕೊಂಡು ಗೆಲ್ಲಿಸ್ಕೊಂಡು ಇದೇ ಮುನ್ಸಿಪಾಲಿಟಿ ಅಧ್ಯಕ್ಷರಾದರು. ತಾವು ನೋಡಿದ್ರೆ ಅವರ ಒಂದು ಜೀವನದಲ್ಲಿ ಪ್ರತಿಯೊಂದು ವರ್ಗ, ಈ ಸಮಾಜದ ಪ್ರತಿಯೊಂದು ಜನಾಂಗ, ಪ್ರತಿಯೊಂದು ಜಾತಿ ಯಾವ ಭೇದವಿಲ್ಲದೆ ಸರ್ವೇ ಜನೋ ಸುಖಿನೋ ಭವಂತಿ ಅನ್ನೋ ಒಂದೇ ಒಂದು ಇದರ ಮೇಲೆ ಈ ಸಮಾಜದಲ್ಲಿ ಏನೇನು ಅಭಿವೃದ್ಧಿ ಮಾಡ್ಕೊಂಡು ಬಂದಿದ್ದಾರೆ ಅನ್ನೋದಕ್ಕೆ ಕೆಲವೊಂದು ಉದಾಹರಣೆಗಳು ಹೇಳ್ತೀನಿ. ಯಾಕಂದರೆ ಒಂಬತ್ತು ದಶಕಗಳಿಂದ ಇರುವಂಥ ಈ ರಾಜಕೀಯ ವಂಶದ ಬಗ್ಗೆ ಕೆಲವರು ತುಂಬ ವೈಯಕ್ತಿಕ ತೇಜೋವಧೆ ಕೂಡ ಮಾಡಿದ್ದಾರೆ. ಅದಕ್ಕೆ ಪ್ರತಿಯೊಂದಕ್ಕೂ ಇವತ್ತು ನಾನು ಈ ಸಂದರ್ಭದಲ್ಲಿ ವೇದಿಕೆಯಿಂದ ಉತ್ತರ ಕೊಡಲಿಕ್ಕೆ ಇಚ್ಛಿಸ್ತೇನೆ. ನಮ್ಮ ರಾಜಕೀಯ ಜೀವನ ಶುರು ಮಾಡಿದ ಮೇಲೆ ಈ ನೀವು ಇಲ್ಲಿ ಕೂತಿರೋ ಅಂಥ ಒಂದು ಕಟ್ಟಡ ಮೊದಲು ಇಲ್ಲಿ ಮೊದಲಿನೊಂದು ಹಾಸ್ಟೆಲ್ ಆಗಿತ್ತು. ನಮ್ಮ ಮಾಧ್ಯಮದ ಮಿತ್ರರು ಇದ್ದಾರೆ, ದಯವಿಟ್ಟು ಕೆಲವೊಂದು ಮಾಹಿತಿ ಕೊರತೆಯಿಂದ ಕೆಲವರು ಹೇಳೋ ಮಾತುಗಳೆಲ್ಲ ಎಲ್ಲರೂ ಕೆಲವರಿಗೆ ಅದು ದಾರಿ ತಪ್ಪಿತ್ತು. ಹೊರಗಡೆ ಹೋದರೆ ಒಂದು ಸರ್ಕಲ್ನಲ್ಲಿ ಎರಡು ಕಲ್ಲುಗಳಿವೆ. ಈ ಒಂದು ಒಕ್ಕಲಿಗರ ಹಾಸ್ಟೆಲ್ಗೆ ಯಾವಾಗ ಫೌಂಡೇಶನ್ ಹಾಕಿದ್ರು, ಯಾರು ಹಾಕಿದ್ರು ಅನ್ನೋದು ಕೂಡ ಅಲ್ಲಿ ಪ್ರೂಫ್ ಇದೆ. ಆಮೇಲೆ ಮುಖ್ಯಮಂತ್ರಿಗಳು ಅಂದಿನ ಹಾಸ್ಟೆಲನ್ನು ಉದ್ಘಾಟನೆ ಮಾಡೋದು ಕೂಡ ಅಲ್ಲಿ ಪ್ರೂಫ್ ಇದೆ. ಸೊ ಇದು ಯಾರಪ್ಪನ ಆಸ್ತಿ ತಿಂದಿರೋದಲ್ಲ, ಇದು ಸ್ವತಂತ್ರ ಬರೋಕ್ಕೆ ಮುಂಚೆನೇ ಇಲ್ಲಿ ಫೌಂಡೇಶನ್ ಹಾಕಿರೋದಕ್ಕೆ ಪ್ರೂಫ್ ಇದೆ. ಆ ಥರ ಆಂಜನೇಯ ರೆಡ್ಡಿಯವರು ಪ್ರತಿಯೊಂದು. ಆಮೇಲೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಆ ಮಧ್ಯಕಾಲದಲ್ಲಿ ಚಿಂತಾಮಣಿ ನಗರದ ಬ್ರಾಹ್ಮಣರ ಸಮಾಜಕ್ಕೋಸ್ಕರ ಒಕ್ಕಲಿಗರ ಹಾಸ್ಟೆಲ್ ಮಾಡಿದ ಮೇಲೆ ಬ್ರಾಹ್ಮಣರಿಗೋಸ್ಕರ ಹಾಸ್ಟೆಲ್ಗೆ ಈಗಿರೋ ರಾಘವೇಂದ್ರ ಸ್ವಾಮಿ ದೇವಸ್ಥಾನದ ಜಾಗವನ್ನು ಆಂಜನೇಯ ರೆಡ್ಡಿಯವರು ಆವಾಗ ರೆಸಲ್ಯೂಷನ್ ಮಾಡಿ ಕೊಡಿಸಿದ್ರು.
ಮುಸ್ಲಿಂ ವೆಲ್ಫೇರ್ ಅಸೋಸಿಯೇಷನ್ ಶಾಲೆ ಏನು ನಡೀತಾ ಇದೆ, ಆ ಶಾಲೆ ಜಾಗವನ್ನು ಕೂಡ ದಿವಂಗತ ಎಂ ಸಿ ಆಂಜನೇಯ ರೆಡ್ಡಿಯವರು ಮುಸಲ್ಮಾನ ಬಂಧುಗಳಿಗೆ ಕೊಟ್ಟಿದ್ದರು. ಸಮಾಜದ ಪ್ರತಿಯೊಂದು ವರ್ಗದವರು ಕೂಡ ನ್ಯಾಯ ದೊರಕಿಸಬೇಕು, ಯಾರಿಗೂ ಅನ್ಯಾಯ ಆಗಬಾರದು ಅನ್ನೋದೇ ಅವರ ಒಂದು ಜೀವನದ ಧ್ಯೇಯ ಆಗಿದೆ. ಸಾವಿರದ ಒಂಬೈನೂರ ಸಾವಿರದ ಎಂಟುನೂರ ತೊಂಬತ್ಮೂರರಲ್ಲಿ ಸ್ವಾಮಿ ವಿವೇಕಾನಂದ ಅವರು ಅಮೆರಿಕದಲ್ಲಿದ್ದಾಗ ಜಯಚಾಮರಾಜೇಂದ್ರ ಒಡೆಯರ್ ಮೈಸೂರು ಅವರು ಒಂದು ಪತ್ರ ಬರೀತಾರೆ. ಅದರಲ್ಲಿ ಇಂಗ್ಲೀಷಲ್ಲಿದೆ, ನಾನು ಇಂಗ್ಲೀಷಲ್ಲಿ ಹೇಳ್ಬಿಟ್ಟು ಆಮೇಲೆ ಕನ್ನಡದಲ್ಲಿ ಅದನ್ನು ಅನುವಾದ ಮಾಡ್ತೀನಿ. ಅವ್ರ ಪತ್ರ ಯಾಕಂದ್ರೆ ಬರೆದಿದ್ದು, ಜಯಚಾಮರಾಜೇಂದ್ರ ಒಡೆಯರ್ ಅವರು ವಿ ಸ್ವಾಮಿ ವಿವೇಕಾನಂದ ಅವರಿಗೆ ಹಣಕಾಸಿನ ಸಹಾಯ ಮಾಡಿ ಅವರು ಅಮೆರಿಕಾಗೆ ಹೋಗಿ ವರ್ಲ್ಡ್ ಕಾಂಗ್ರೆಸ್ ಆಫ್ ರಿಲಿಜನ್ಸ್ ಅಲ್ಲಿ ಅಮೆರಿಕದ ಮತ್ತು ಇಡೀ ಪ್ರಪಂಚದ ಎಲ್ಲ ಜಾತಿ ಧರ್ಮಗಳ ಗುರುಗಳನ್ನು ಉದ್ದೇಶಿಸಿ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ಜಯಚಾಮರಾಜೇಂದ್ರ ಒಡೆಯರ್. ಆ ಪತ್ರದಲ್ಲಿ ಬರೀತಾರೆ, they alone live who live for others, others are more dead than alive. ಅಂದರೆ ಬೇರೆಯೊಬ್ಬರಿಗೆ ಜೀವಿಸುತ್ತಿರುವಂಥ ವ್ಯಕ್ತಿನೇ ಜೀವಂತವಾಗಿರುವ ಹಾಗೆ ಬೇರೆಲ್ಲರೂ ಜೀವಂತವಾಗಿದ್ದರೂ ಕೂಡ ಸತ್ತ ಹಾಗೆ ಅಂತ. ಸೊ ಈ ಒಂದು ವಾಕ್ಯದಲ್ಲಿ ಏನಿದೆ ಅದೇ ನಮ್ಮ ಕುಟುಂಬದ ಧ್ಯೇಯ. ನಾವು ದಿವಂಗತ ಎಂ ಸಿ ಆಂಜನೇಯರಾಗಿರ್ಬೋದು, ಚೌಡರೆಡ್ಡಿಯವರಾಗಿರ್ಬೋದು, ಸುಧಾಕರ್ ಆಗಿರ್ಬೋದು, ನಾವು ಜೀವಿಸುತ್ತಿರೋದೇ ನಿಮಗಾಗಿ, ನಾವು ಇರೋದೇ ನಿಮ್ಮೆಲ್ಲರಿಗಾಗಿ. ಸೊ ಅದು ಇಂಪಾರ್ಟೆಂಟ್ ಒಂದು ಕೋಟ್. ಈಗ ತದನಂತರ ಚೌಡರೆಡ್ಡಿ ಅವರು ಬಂದರು. ಫಸ್ಟ್ ರಾಜಕೀಯ ಪಾದಾರ್ಪಣೆ ಮಾಡೋಕ್ಕೆ ಮುಂಚೆ ಈ ಊರಲ್ಲಿ ನಾನೇನಾದರೂ ಪಾದಾರ್ಪಣೆ ಮಾಡಿದ್ರೆ ಏನು ಮಾಡಬೇಕು ಅಂತೇಳಿ ಎರಡು ದೇವಸ್ಥಾನಗಳು, ಬೆಟ್ಟದ ಮೇಲಿರೋ ದೇವಸ್ಥಾನ ಫಸ್ಟು ಅಲ್ಲಿ ಶುರು ಮಾಡಿದ್ರು. ಆಮೇಲೆ ವಿದ್ಯಾಗಣಪತಿ ದೇವಸ್ಥಾನ ಟ್ರಸ್ಟ್, ಅಲ್ಲಿ ವಿದ್ಯಾಗಣಪತಿ ದೇವಸ್ಥಾನ ಶುರುವಾಯಿತು. ಅಂದಿನ ಸುಮಾರು ಸಾವಿರದ ಒಂಬೈನೂರ ಐವತ್ತರಿಂದ ಇಂದು ಇದುವರೆಗೂ ಯಾವುದೇ ಒಂದು ವರ್ಷ ಬಿಡದೆ ಪ್ರತಿ ವರ್ಷ ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡಿದೆ. ಯಾವುದೇ ಆಗಲಿ ಅವ್ಯವಹಾರದ ಬೆರಳು ಯಾರು ತೋರಿಸ ಇದ್ದಿಲ್ಲ. ಆ ದೇವಸ್ಥಾನದ ಬಗ್ಗೆ ಕೂಡ ಮುಂದೆ ಅಭಿವೃದ್ಧಿ ಮಾಡಲಿಕ್ಕೆ ಹೋದರೆ ಕೆಲವೊಂದು ಅಡಚಣೆಗಳು ಮಾಡಬೇಕು. ವಕೀಲ ಸಂಘದಕ್ಕೂ ಆಯಿತು. ಚೌಡರೆಡ್ಡಿ ಅವರು ಎಂಬತ್ತನೇ ಇಸ್ವಿಯಲ್ಲಿ ಆಶ್ರಯ ಲೇಔಟ್ ಶುರು ಮಾಡಿದಾಗ ಅಲ್ಲಿ ಅಂಬೇಡ್ಕರ್ ಭವನ ಮಾಡಬೇಕು ಅಂತ. ಆಗಿನ ಒಂದು ರಾಜ್ಯದ ನಿಯಮ ನಿಯಮಗಳ ಪ್ರಕಾರ. ತದನಂತರ ಸುಧಾಕರ್ ಅವರು ಬಂದಾಗ ಇಲ್ಲಿ ಅಂಬೇಡ್ಕರ್ ಭವನ ಶಿಫ್ಟ್ ಮಾಡಿದ್ರು.
ನೀವೇ ನೋಡಿದ್ದೀರ. ಈಗ ಮತ್ತೆ ಸುಧಾಕರ್ ಅವರು ಬಂದ ಮೇಲೆ ಹತ್ತು ಕೋಟಿ ರೂಪಾಯಿ ಅನುದಾನ ಕೊಡಿಸಿ ಈಗ ಅಂಬೇಡ್ಕರ್ ಭವನ ಕೆಲಸ ಮತ್ತೆ ಚಾಲನೆ ಆಗಿದೆ. ವಾಲ್ಮೀಕಿ ಭವನ ಕೂಡ ಈಗ ಹೆಚ್ಚುವರಿ ಅನುದಾನ ಕೊಟ್ಟು ಕೆಲಸ ಸ್ಟಾರ್ಟ್ ಆಗಿದೆ. ಜಾತಿ ಭೇದ, ಸಾಹುಕಾರ ಬಡವರ ಯಾವುದೇ ಒಂದು ಭೇದ ಭಾವನೆ ಇಲ್ಲದೆ ಈ ಥರ ಸಮಾಜ ಸೇವೆ ಮಾಡ್ಕೊಂಡು ಬರ್ತಾ ಇರೋ ಒಂದು ಕುಟುಂಬದ ಬಗ್ಗೆ, ಒಂಬತ್ತು ದಶಕಗಳ ಇತಿಹಾಸ ಇರೋ ಒಂದು ಕುಟುಂಬದ ಬಗ್ಗೆ, ಒಂದು ಚರಿತ್ರೆ ಇರೋ ಕುಟುಂಬದ ಬಗ್ಗೆ ಕೆಲವೊಂದು ವ್ಯಕ್ತಿಗಳು ನೀವೇ ನೋಡಿದ್ರೆ ಕಳೆದ ಹತ್ತು ವರ್ಷದಲ್ಲಿ ಏನೇನು ಮಾತಾಡಿದ್ದಾರೆ. ನಮ್ಮ ಭಾರತದ ಸಂವಿಧಾನ ಶಿಲ್ಪಿಯಾದ ದಿವಂಗತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವ ಒಂದು ಸಂವಿಧಾನದ ಅಡಿಯಲ್ಲಿ ಪ್ರಜಾಪ್ರಭುತ್ವದ ಮೂರು ಸ್ತಂಭಗಳಿವೆ. ಒಂದು ರಾಜ್ಯಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ. ಅಂದರೆ ಲೆಜಿಸ್ಲೇಚರ್, ಎಕ್ಸಿಕ್ಯೂಟಿವ್ ಮತ್ತು ಜುಡಿಷಿಯರಿ. ಈ ಮೂರು ಸ್ತಂಭಗಳ ಏನು ನ್ಯಾಯಾಂಗ ಏನು ವ್ಯವಸ್ಥೆ ಇದೆ, ಆ ವ್ಯವಸ್ಥೆಯಲ್ಲಿ ತಪ್ಪಿಸ್ತರು ಅಂತ ಘೋಷಣೆ ಆಗೋವರೆಗೂ ಯಾರೂ ತಪ್ಪಿಸ್ತರಲ್ಲ. ಮೈಕ್ ಮುಂದೆ ಬಂದ ತಕ್ಷಣ ಓ ಅವರು ಕಳ್ಳರು, ಅವ್ರ ಕುಟುಂಬನೇ ಕಳ್ಳರು ಅಂತ ಹೇಳ್ತಾರೆ. ನ್ಯಾಯಾಂಗದಲ್ಲಾಗಲಿ ರಾಜ್ಯಾಂಗದಲ್ಲಾಗಲಿ ಕಾರ್ಯಾಂಗದಲ್ಲಿ ಪ್ರೂವ್ ಆಗೋವರೆಗೂ ಈ ದೇಶದಲ್ಲಿ ಯಾರು ತಪ್ಪಿಸ್ತರಲ್ಲ. ಸೊ ಅದನ್ನು ನಾವು ಗಮನದಲ್ಲಿ ಇಟ್ಕೋಬೇಕು. ಯಾಕಂದರೆ ನಾವು ನೋಡಿದ್ದೀವಿ ಕೆಲವು ವರ್ಷಗಳಿಂದ ಮಾತಾಡಿದ ಅಲ್ಲಿ ಆ ಕೋಟಿಗೆ ಲೆಕ್ಕ ಹಾಕೊಂಡು ಚಿಂತಾಮಣಿ ಇಷ್ಟೊಂದು ಎಲ್ಲೋ ಹೋಗ್ಬೇಕಾಗುತ್ತೆ. ಸೊ ಯಾವುದೇ ಒಂದು ಚರಿತ್ರೆ ಇರುವಂಥ ಕುಟುಂಬದ ಬಗ್ಗೆ ಮಾತಾಡಬೇಕಾದ್ರೆ ಫಸ್ಟು ಸರಿಯಾದ ಮಾಹಿತಿ ಇರಬೇಕು. ಯಾವುದೇ ಒಂದು ಕುಟುಂಬದಲ್ಲಾಗಲಿ ಒಂದು ರಾಜಕೀಯ ಗುಂಪಲ್ಲಾಗಲಿ ಕೆಲವು ಶಕುನಿಗಳು ಇರ್ತಾರೆ. ಅವ್ರ ಮಾತು ಕೇಳಿ ಬೇಜವಾಬ್ದಾರಿಯಾಗಿ ಮಾತಾಡೋದು ಸರಿಯಲ್ಲ. ಸ್ವಲ್ಪ ಆ ಒಂದು ಸ್ಥಾನ ಗ್ರಹಿಸಿದ್ರೆ ಅದು ಜವಾಬ್ದಾರಿಯಿಂದ ಮಾತಾಡಬೇಕು ಅಂತ ತುಂಬ ಮುಖ್ಯ. ಇನ್ನೂ ಎಷ್ಟೋ ಅಭಿವೃದ್ಧಿ ಇವಾಗ ಈ ಸಮಾಜದ ಪ್ರತಿಯೊಂದು ವಿದ್ಯಾರ್ಥಿಗಳಿಗಾಗಿ ಪಾಲಿಟೆಕ್ನಿಕ್ ಕಾಲೇಜು, ಪಾಲಿಟೆಕ್ನಿಕ್ ಯಾವ ಥರ ಬರಬೇಕು ಎಷ್ಟೋ ಸಾರಿ ಎಲ್ಲ ಭಾಷಣದಲ್ಲಿ ಹೇಳಿದೆ. ಎ ಪಿ ಎಂ ಸಿ ರೈತರಿಗೆ, ಕೂಲಿ ಕಾರ್ಮಿಕರಿಗೆ, ವಿದ್ಯಾರ್ಥಿಗಳಿಗೆ, ಸೊ ಸಮಾಜದ ಪ್ರತಿಯೊಂದು ವರ್ಗದವರು ಕೂಡ ಒಂದು ನಿರ್ಧರಿತ ರೀತಿಯಲ್ಲಿ ಅಭಿವೃದ್ಧಿ ಮಾಡ್ಕೊಂತ ಬಂದಿರೋದು. ಚೌಡರೆಡ್ಡಿ ಆಂಜನೇಯರು ಶುರು ಮಾಡಿದ್ರು, ಚೌಡರೆಡ್ಡಿ ಮುಂದುವರಿಸಿದ್ರು, ಆಮೇಲೆ ಸುಧಾಕರ್ ಅವರು ಅದನ್ನು ಮುಂದಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ. ನಮಗೆ ಸ್ವತಂತ್ರ ಬಂದ ಮೇಲೆ ನಡೆದಿರುವಂಥ ಪ್ರತಿಯೊಂದು ಚುನಾವಣೆಯಲ್ಲಿ ಕೂಡ ಹದಿನೇಳು ಚುನಾವಣೆಯಲ್ಲಿ ಹದಿನೇಳು ಚುನಾವಣೆಯಲ್ಲಿ ಕೂಡ ಸ್ಪರ್ಧೆ ಮಾಡಿರುವಂಥ ಕುಟುಂಬ ದಿವಂಗತ ಎಂ ಸಿ ಆಂಜನೇಯ ರೆಡ್ಡಿಯವರ ಕುಟುಂಬ. ಬಹುಶಃ ಈ ರಾಜ್ಯದಲ್ಲೇ, ಮೋಸ್ಟ್ಲಿ ದೇಶದಲ್ಲೇ ಕೂಡ ಯಾವುದೇ ಒಂದು ನಿಯೋಜಕ ವರ್ಗದಲ್ಲಿ ಸ್ವತಃ ಇಷ್ಟೊಂದು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಸಿಕ್ಕಿದೆ ಒಂದು ಕುಟುಂಬಕ್ಕೆ ಅಂದರೆ ಚಿಂತಾಮಣಿ ಬಿಟ್ಟರೆ ಬಹುಶಃ ಯಾವುದು ಇರೋದಿಲ್ಲ. ನಮ್ಮ ಕುಟುಂಬದವರು ಯಾರಾದರೂ ಈ ಒಂದು ಸಮಾಜದ ಸಮಾಜದ ಒಡೆದು ರಾಜಕೀಯ ಮಾಡಬೇಕಂತಿದ್ರೆ ಒಂಬತ್ತು ದಶಕಗಳು ಮಾಡೋಕ್ಕಾಗ್ತಾ ಇಲ್ಲ. ಎಲ್ಲರನ್ನೂ ನಮ್ಮ ಒಂದು ಕುಟುಂಬ ಸದಸ್ಯರಾಗಿ, ಸಹೋದರರಾಗಿ, ಅಕ್ಕ ತಂಗಿಯರಾಗಿ ತಗೊಂಡು ಹೋಗ್ತಾ ಇರೋದ್ರಿಂದನೇ ನೀವೆಲ್ಲರೂ ಇವತ್ತಿಗೂ ನಮ್ಮ ಮೇಲೆ ಇಷ್ಟು ಪ್ರೀತಿ ವಿಶ್ವಾಸ ಇಟ್ಕೊಂಡಿರೋದು. ನಾವು ಕೂಡ ನಮ್ಮ ಜೀವನವನ್ನು ನಿಮಗೋಸ್ಕರ ಮುಡುಪಿಟ್ಟಿರೋದು. ಸೊ ಈ ಥರ ಇರಬೇಕಾದ್ರೆ ಆಯ್ತು, ರಾಜಕೀಯದಲ್ಲಿ ಗೆಲುವು ಸೋಲು ಬರುತ್ತೆ. ಚಿಂತಾಮಣಿ ಜನ ನಿಮಗೆ ಆಶೀರ್ವಾದ ಮಾಡಿದ್ರು ಎರಡು ಸಾವಿರದ ಹದಿಮೂರರಲ್ಲಿ. ನೀವು ಮಾಡಿದ್ದಾದ್ರೂ ಏನು? ನಿಮಗೆ ಜಾ ರಾಜಕೀಯದ ಒಂದು ಇದು ಭವಿಷ್ಯ ಕೊಟ್ಟರು ಚಿಂತಾಮಣಿ ಪ್ರಜೆಗಳು. ನೀವೇನು ಮಾಡಿ, ನಾನು ಇವಾಗ ಚೌಡರೆಡ್ಡಿಯವರು ಯಾವ ಆಂಜನೇಯ ಸಮಾಜದಲ್ಲಿ ಯಾವ ಥರ ಡೆವಲಪ್ಮೆಂಟ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರು. ನೀವು ಮಾಡಿದ್ದಾದರೂ ಏನು? ಹತ್ತು ವರ್ಷಗಳ ಕಾಲ ಸುಮಾರು ನೂರು ಪ್ರಶ್ನೆಗಳು ಅಸೆಂಬ್ಲಿಯಲ್ಲಿ ಆಗಿದೆ. ಯಾವೊಂದು ಪ್ರಶ್ನೆ ಕೂಡ ಇದು ಇದುವರೆಗೂ ಇತ್ಯರ್ಥ ಆಗಿಲ್ಲ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವ ಒಂದು ಸಂವಿಧಾನದ ಅಡಿಯಲ್ಲಿ ನ್ಯಾಯಾಂಗ ಇದರಲ್ಲಿ ಯಾವುದೇ ಇವತ್ತಿಗೂ ತಪ್ಪಿಸಲಾಗಿಲ್ಲ. ಅದೇ ನೂರು ಪ್ರಶ್ನೆ ನಮ್ಮ ಕುಟುಂಬದ ವಿರುದ್ಧ ಒಂದು ಮಾಡೋ ಬದಲು ಈ ಕ್ಷೇತ್ರದ ಅಭಿವೃದ್ಧಿಗೆ ಹಾಕಿದ್ರೆ ಬಹುಶಃ ಒಂದು ಸಾವಿರ ಕೋಟಿ ರೂಪಾಯಿ ಡೆವಲಪ್ಮೆಂಟ್ ಮಾಡ್ಬೋದಾಗಿತ್ತು. ಸೊ ನೀವು ಯಾರು ದ್ವೇಷ, ನಮ್ಮ ಮೇಲೆ ದ್ವೇಷ ಒಂದು ಕಡೆ ಇರಲಿ, ಅದು ನಿಮ್ಮ ರಾಜಕೀಯ ಏಳಿಗೆಗೋಸ್ಕರ ನಿಮ್ಗೆ ದ್ವೇಷ ಇರಬೇಕು. ನೀವು ನಿಮ್ಮನ್ನು ಗೆಲ್ಲಿಸಿದ ಪ್ರಜೆಗಳ ಮೇಲೆ ಯಾಕೆ ದ್ವೇಷ? ನಿಮ್ಗೆ ಓಟ್ ಹಾಕಿದ ಜನರ ಮೇಲೆ ಯಾಕೆ ದ್ವೇಷ? ಅವ್ರಿಗೆ ಯಾಕೆ ನೀವು ಅನ್ಯಾಯ ಮಾಡಿದ್ದು? ಚಿಂತಾಮಣಿನ ನಂಬರ್ ಒನ್ ಆಗಿದ್ದ ಮುನ್ಸಿಪಾಲಿಟಿ ಎರಡು ಸಾವಿರದ ಹನ್ನೆರಡರಲ್ಲಿ ಝೀರೋ ಮಾಡಲಿಕ್ಕೆ ನಿಮ್ಗೆ ಏನು ಅಧಿಕಾರ ಇದೆ? ನಮ್ಮ ಜನತೆ ಮೇಲೆ ನಿಮ್ಗೆ ಯಾಕೆ ದ್ವೇಷ? ನೆಕ್ಸ್ಟ್, ಒಕ್ಕಲಿಗರ ಮೇಲೆ ಏನು ದ್ವೇಷ? ಈ ಒಕ್ಕಲಿಗರ ಸಂಘ ಯಾವಾಗ ಆಗಿದೆ, ಏನಾಗಿದೆ ಅಂತ ಸಾವಿರದ ಒಂಬೈನೂರ ನಲವತ್ತ್ ಮೂರದಲ್ಲೂ ಕೂಡ ಬೋರ್ಡ್ ಇದೆ, ಐವತ್ತ್ ಮೂರದು ಬೋರ್ಡ್ ಇದೆ. ಒಕ್ಕಲಿಗರು ಏನು ತಪ್ಪು ಮಾಡಿದ್ರು? ಅವ್ರ ಮೇಲೆ ಯಾಕೆ ದ್ವೇಷ? ಅವ್ರ ಮೇಲೆ ನಡೆಸ್ತಾ ಇರೋ ಒಂದು ವಿದ್ಯಾಸಂಸ್ಥೆ ಮೇಲೆ ಯಾಕೆ ದ್ವೇಷ? ಅಂಬೇಡ್ಕರ್ ಸಾಹೇಬ್ರು ಏನು ಮಾಡಿದ್ರು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂದು ಕಟ್ಟಬೇಕಾದ ಕಟ್ಟಡ ಹತ್ತು ವರ್ಷ ಯಾಕೆ ಕಟ್ಟಿಸ್ಲಿಲ್ಲ? ದಲಿತರ ಮೇಲೆ ಯಾಕೆ ದ್ವೇಷ?
ಈ ಥರ ಪ್ರತಿಯೊಂದು ಸಮಾಜದ ಪ್ರತಿಯೊಂದು ಜಾತಿ ಮೇಲೆ ಕೂಡ ನೀವು ದ್ವೇಷ ಮಾಡಿದ್ರೆ ನಮ್ಮ ಮೇಲೆ ದ್ವೇಷ ಒಪ್ಕೊಂತೀರಿ ಕರೆಕ್ಟ್ ರಾಜಕೀಯವಾಗಿ, ಬಟ್ ನಮ್ಮ ಸಮಾಜದ ಚಿಂತಾಮಣಿ ತಾಲೂಕಲ್ಲಿರೋ ಪ್ರತಿಯೊಂದು ಸಮಾಜ ಪ್ರತಿಯೊಂದು ಜಾತಿ ಮೇಲೆ ಯಾಕೆ ದ್ವೇಷ ನಿಮಗೆ? ನಿಮ್ಮ ಕೊಡುಗೆ ಏನಿದೆ? ಸರಿ, ಜನ ಅರ್ಥ ಅರ್ಥ ಮಾಡಿಕೊಂಡ್ರು. ಮೊನ್ನೆ ಎಲೆಕ್ಷನ್ನಲ್ಲಿ ಚಿಂತಾಮಣಿ ರಾಜಕೀಯ ಇತಿಹಾಸದಲ್ಲೇ ನಮ್ಮ ಕುಟುಂಬ ಅಷ್ಟು ಬಹುಮತದಿಂದ ಗೆದ್ದಿರಲಿಲ್ಲ. ಅಷ್ಟು ಬಹುಮತ ಕೊಟ್ಟು ಅವರು ಚೀಮಾರಿ ಆಗಿದ್ರು. ಸರಿ, ಅಲ್ಲಿಗೆ ನಿಲ್ಲಿಲ್ವಲ್ಲ. ಇವಾಗ ಕಾರ್ಯಾಂಗ ಅಂದರೆ ಅಧಿಕಾರಿಗಳು ಅಭಿವೃದ್ಧಿ ಕೆಲಸ ಮಾಡಬೇಕಾದ್ರೆ ಅಧಿಕಾರಿಗಳು ಒಂದು ಸಹಕಾರ ತುಂಬ ಮುಖ್ಯ. ಸೊ ಇವಾಗ ಅಧಿಕಾರಿಗಳ ಮೇಲೆ ಯಾಕೆ ದ್ವೇಷ? ದಲಿತ ಅಧಿಕಾರಿಗಳ ಮೇಲೆ ಯಾಕೆ ದ್ವೇಷ? ಬ್ಯಾಕ್ವರ್ಡ್ ಕ್ಲಾಸ್ ಅಧಿಕಾರಿಗಳ ಮೇಲೆ ಯಾಕೆ ದ್ವೇಷ? ಅವ್ರ ಮೇಲೆ ಎಲ್ಲ ದ್ವೇಷ ಸಾಧಿಸಿದ್ದಾಯಿತು, ಪೊಲೀಸವ್ರ ಮೇಲೆ ದ್ವೇಷ ಸಾಧಿಸಿದ್ದಾಯಿತು. ಈಗ ಫೈನಲ್ ಆಗಿ ನಿಮ್ಮ ಮೇಲೆ ಬಂದಿದ್ದಾರೆ, ಪೌರ ಕಾರ್ಮಿಕರ ಮೇಲೆ. ಇವಾಗ ನಿಮ್ಮ ಮೇಲೆ ಎಷ್ಟು ಕೇಸುಗಳು ಹಾಕ್ಸಿದ್ದಾರೆ? ಸೊ ಈ ಥರ ಅಧಿಕಾರ ಕೊಟ್ಟಾಗ ದ್ವೇಷ, ಅಧಿಕಾರ ಕಿತ್ಕೊಂಡಾಗ ಕೂಡ ದ್ವೇಷ. ಬಟ್ ನಾನು ಇವತ್ತು ಇದು ಹೇಳ್ತಾ ಇದ್ದೀನಿ, ಅವರು ಅಧಿಕಾರದಲ್ಲಿದ್ದಾಗ ದ್ವೇಷಕ್ಕೂ ಅಧಿಕಾರದಲ್ಲಿ ಇಲ್ಲದೇ ಇರೋ ದ್ವೇಷಕ್ಕೂ ನಿಮ್ಮೆಲ್ಲರಿಗೂ ಬೆನ್ನೆಲುಬಾಗಿ ನಾವು ನಿಂತಿರ್ತೀವಿ. ನಾವು ನಿಂತಿದ್ದೀವಿ, ಒಂಬತ್ತು ದಶಕದಿಂದ ನಿಂತಿದ್ದೀವಿ, ಇನ್ನು ಮುಂದೆ ಕೂಡ ನಿಂತಿರ್ತೀವಿ. ನಿಮಗೆ ಏನೊಂದು ತೊಂದರೆ ಆಗ್ದಿರ ಚಿಂತಾಮಣಿ ನಗರವನ್ನು ಎರಡು ಸಾವಿರದ ಹನ್ನೆರಡರಲ್ಲಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಮತ್ತು ಒಂದು ಸುಸಜ್ಜಿತ ಹೇಗೆ ನಗರ ಎಂದು ಆವಾಗ ಘೋಷಣೆ ಮಾಡಿದ್ರು, ಆ ರೀತಿ ನಾವು ಮತ್ತೆ ಘೋಷಣೆ ಮಾಡಬೇಕಂದ್ರೆ ನಿಮ್ಮೆಲ್ಲರ ಸಹಕಾರ ಬೇಕಾಗುತ್ತೆ. ಆ ಒಂದು ಕೀರ್ತಿಗೆ ಅರ್ಹರು ತಾವೆಲ್ಲರೂ. ನಾನು ಇಡೀ ರಾಜ್ಯದ ಸ್ವಚ್ಛವಾಗಿರೋ ನಗರದ ಪುರಸಭೆ ಅಲ್ಲಿ ನೌಕರರು, ನಮ್ಮಿಂದ ಚಿಂತಾಮಣಿ ನಗರ ಇವತ್ತು ನಂಬರ್ ಒನ್ ಆಗಿದೆ ಅಂತ ನೀವು ಹೆಮ್ಮೆಯಿಂದ ಹೇಳ್ಕೊಳ್ಳೋ ಒಂದು ಪರಿಸ್ಥಿತಿ ನೀವು ನಿಮ್ಮ ಸಹಕಾರದಿಂದನೇ ಆಗುತ್ತೆ. ಸೊ ನಿಮ್ಮ ಮೇಲೆ ಯಾವುದೆಷ್ಟೇ ಕೇಸುಗಳು, ಸೊ ಯಾಕಂದರೆ ಅವರು ಅಧಿಕಾರದಲ್ಲಿದ್ದಾಗೂ ದ್ವೇಷ, ಈಗಲೂ ದ್ವೇಷ ಇರುತ್ತೆ. ಸೊ ಆದರೆ ನಾವು ಆ ಒಂದು ಸಮಾಜ ದ್ರೋಹ ಶಕ್ತಿಗಳು ಇರೇ ಇರ್ತದೆ ಯಾವತ್ತೇ ಆಗಲಿ. ನಾನು ಹೇಳ್ದಲ್ಲ, ನಮ್ಮ ತಾತನವರು ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಶುರು ಮಾಡಿದಾಗ ಕೂಡ ಕೆಲವು ಇದ್ದರು, ಈಗಲೂ ಇರ್ತಾರೆ. ಅವರೆಲ್ಲ ಎಣಿಸ್ಕೋಬೋದು, ಬೆರಳಚ್ಚಿ ಹತ್ತು ಎಂಟು ಹತ್ತು ಜನ ಇರ್ತಾರೆ ಅಷ್ಟೇ. ಇನ್ನು ಎರಡು ಲಕ್ಷ ಜನ ಇದ್ದಾರೆ ಚಿಂತಾಮಣಿ ತಾಲೂಕಲ್ಲಿ, ನೀವು ಚಿಂತಾಮಣಿ ಟೌನಲ್ಲಿ ಪಟ್ಟಣದಲ್ಲಿ ಒಂದು ಲಕ್ಷ ಜನ ಇದ್ದಾರೆ. ಅವರೆಲ್ಲರೂ ನಿಮಗೆ ಮೆಚ್ಚುಗೆ ಹೇಳ್ತಾರೆ. ಸೊ ದಯವಿಟ್ಟು ಯಾವುದೇ ಒಂದು ಅಡಚಣೆ ಬಂದರೂ ಕೂಡ don't care, ನೀವು ಅದನ್ನು ಕೇರ್ ಮಾಡ್ತೀರಾ, ಮುಂದೆ ಹೆಜ್ಜೆ ಇಟ್ಕೊಂಡು ಹೋಗಬೇಕು. ಚಿಂತಾಮಣಿ ನಗರವನ್ನು ಉತ್ತಮ ಬೆಸ್ಟ್ ಮುನ್ಸಿಪಾಲಿಟಿ ಅವಾರ್ಡ್ ತಗೋಬೇಕು, ತಗೊಳೋವರೆಗೂ తగ్గేదే లేదు ಅಂತ ನೀವು ಹೇಳ್ಬೇಕು. ಆಯ್ತು, తగ్గుతారా? వినపడలే. ఎట్లా చెయ్, ఎట్లా చెయ్యి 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 అట్లా. సో ఏమే రాని మనం తగ్గేదేలే. సో ఇంకొకటి చెప్తాను. ఇప్పుడు పౌర కార్మికులు అందరూ నిలుచుకొని ఒక ప్రమాణం చేస్తారు. నిలుచుకుందాం, నిలుచుకోండి. ఏ శక్తి మా విరుద్ధంగా వచ్చినా కూడా మేము చింతామణి నగరాన్ని ఇడీ స్టేట్లో నంబర్ వన్ నగరంగా చేస్తామని ఆ దేవుని పైన, మళ్ళీ అంబేద్కర్ పైన, దివంగత ఎంసీ ఆంజనేయ గారి పైన ప్రమాణం చేస్తామని ఈ పొద్దు మేము అందరూ ప్రమాణం చేస్తాము. సో నంబర్ వన్ చేస్తాము. ఏం పీక్కుంటావో పీక్కో. మళ్ళా చెప్పాలి, చింతామణి నగరాన్ని నంబర్ వన్ చేస్తాము. ఏం పీక్కుంటావో పీక్కో. చింతామణి నಗರವನ್ನ ನಂಬರ್ ಒನ್ ನಗರ ಮಾಡ್ತೀವಿ. ಏನ್ ಕಿತ್ಕೊಂತ ಕಿತ್ಕೋ. This is our challenge. ಸನ್ಮಾನ ಮಾಡ್ತೀವಿ.
ಆರಭ್ಯಣ ಯಾಕೆ ಡಿಸ್ಟರ್ಬ್ ಮಾಡ್ತಾನೆ? ಈಗ ಬಿಟ್ಬಿಡೋಣ, ಏನು ಸರಿಯಾಗಿ ಬರ್ತಾ ಇಲ್ಲ ಸ್ಟೇಜ್.
ತದನಂತರ ನಾವು ನಂಬರ್ ಒನ್ ಚಿಂತಾಮಣಿ ಆದಾಗ ಕೂಡ ತಮ್ಗೆಲ್ಲರಿಗೂ ಸನ್ಮಾನ ಮಾಡ್ತೀನಿ ಅಂತ ಹೇಳ್ತಾ ಇವತ್ತು ನನಗೆ ಅವಕಾಶ ಕೊಟ್ಟು ನಿಮ್ಮೆಲ್ಲರಿಗೂ ವಂದಿಸುತ್ತಾ ನಾನು ಭಾಷಣ ಮುಗಿಸ್ತೇನೆ. ಚಿಂತಾಮಣಿ ನಗರದಲ್ಲಿ ನಮ್ಮ ಪೌರ ಕಾರ್ಮಿಕರ ಕುಟುಂಬಗಳಿಗೆಲ್ಲ ಸೈಟ್ ಕೊಟ್ಟಿರೋದಾಗಲಿ, ಬೋವಿ ಕಾಲೋನಿ, ಪ್ರತಿಯೊಂದು ಇವಾಗ ಇಡೀ ಇವಾಗ ಆಶ್ರಯ ಲೇಔಟ್ನಿಂದ ಹಿಡಿದು ಪ್ರತಿಯೊಂದು ಕಡೆ ಯಾವುದಾದ್ರೂ ಒಂದು ನಿವೇಶನ ಕೊಟ್ಟಿದ್ದಾರೆ ಅಂದರೆ ಅದು ಎಂ ಸಿ ಆಂಜನೇಯ ಕುಟುಂಬದವರು ಮಾತ್ರ. ಡಾಕ್ಟರ್ ಸುಧಾಕರ್ ಕೂಡ ಚಿಂತಾಮಣಿಯಲ್ಲಿ ಇರೋ ನಮ್ಮ ಒಂದು ಪರಿಸ್ಥಿತಿಗೆ ಯಾವ ಥರ ಅದನ್ನು ಇದು ಮಾಡಬೇಕು ಅಂತ ಹೌಸಿಂಗ್ ಬೋರ್ಡ್ ಜೊತೆ ಕೂಡ ಮಾತಾಡಿ ನಿವೇಶನಗಳನ್ನು ಯಾವ ಥರ ಮಾಡಬೇಕು ಅಂತ ನಾವು ಆಲೋಚನೆ ಮಾಡ್ತಾ ಇದ್ದಾರೆ. ಈಗಾಗಲೇ ಚಿಂತಾಮಣಿ ನಗರದಲ್ಲಿ ಸುಸಜ್ಜಿತ ಉತ್ತಮ ನಗರ ಮಾಡಲಿಕ್ಕೆ ಏನೇನು ಮಾಡಬೇಕು ಅಂತ ರೂಪುರೇಷೆಗಳೆಲ್ಲ ರೆಡಿ ಮಾಡಿದ್ದಾರೆ. ಸೊ ಅದರಂತೆ ತಾವು ನಾವೆಲ್ಲ ನಡ್ಕೊಂಡು ಮುಂದೆ ಈ ನಗರವನ್ನು ಉತ್ತಮ ನಗರ ಮಾಡಬೇಕು. ಈಗ ಫುಟ್ಪಾತ್ ಅಲ್ಲಿ ವ್ಯಾಪಾರ ಮಾಡಬಾರ್ದು ಅನ್ನೋ ಒಂದು ಉದ್ದೇಶದ ತಾವೆಲ್ಲರೂ ಕಷ್ಟ ಬಿದ್ದು ಅದನ್ನೆಲ್ಲ ಕ್ಲಿಯರ್ ಮಾಡಿದ್ದೀರಿ. ಅದನ್ನು ಮುಂದೆ ಒಳ್ಳೆ ಡೆವಲಪ್ಮೆಂಟ್ ಮಾಡೋಣ. ಅದೇ ಜೊತೆಗೆ I D S M P market ಏನಿತ್ತು ಅದ್ರ ಮೇಲೆ ಫಸ್ಟ್ ಫ್ಲೋರ್ ಈಗಾಗಲೇ ಇಪ್ಪತ್ತಾರು ಕೋಟಿ ರೂಪಾಯಿ ನಕ್ಷೆ ಮಾಡಿಸಿ ಬೀದಿ ಬದಿ ವ್ಯಾಪಾರಸ್ಥರು ಕೂಡ ಯಾರೊಬ್ಬರಿಗೂ ಹೆದರ್ಕೊಂತೀರ ಸ್ವೇಚ್ಛವಾಗಿ ವ್ಯಾಪಾರ ಮಾಡೋ ಒಂದು ಅವಕಾಶ ಅಲ್ಲಿ ಮಳಿಗೆ ಕೂಡ ಬರ್ತಾ ಇದೆ. ಇವೆಲ್ಲ ಅದೆಲ್ಲ ರಾಮಕುಂಟೆಯಲ್ಲಿ ಕೂಡ ಯಾವ ಥರ ಒಂದು ಸಿವಿಲ್ ಬಸ್ ಸ್ಟ್ಯಾಂಡ್ ಆಗಲಿ, ಮತ್ತು ನಮ್ಮ ಇದು ಏನು ವರ್ಕ್ಶಾಪ್ಸ್ ಆಗಲಿ, ಎಲ್ಲನೂ ನಕ್ಷೆಯಲ್ಲಿ ರೆಡಿಯಾಗಿ ಅದು ಕೂಡ ಹಣ ಮಂಜೂರಾಗಿದೆ. ಈ ಥರ ಹೇಳ್ಕೊಂಡ್ರೆ ಸುಮಾರು ಇದೆ. ಸೊ ಈಗ ನಾನು ಮೇನಾಗಿ ಎರಡು ವಿಚಾರ, ಒಂಬತ್ತು ದಶಕಗಳಿಂದ ನಾವು ನಿಮ್ಮನ್ನು ಪ್ರೀತಿ ಮಾಡಿಸ್ಕೊಂಡೇ ಬರ್ತಾ ಇದ್ದೀವಿ. ಒಂದು ದಶಕದಲ್ಲೇ ನಿಮ್ಮನ್ನ ಎಷ್ಟು ದ್ವೇಷ ಮಾಡಬೇಕು ದ್ವೇಷ ಮಾಡಿಬಿಟ್ಟಿದ್ದಾರೆ. ಆಗಲೂ ಮಾಡಿದ್ರು ಈಗಲೂ ಮಾಡ್ತಾರೆ. ಅದೊಂದು ಅದೊಂದು ನೀವು ಅರ್ಥ ಮಾಡ್ಕೋಬೇಕು. ಸೊ ಆ ದ್ವೇಷದ ವ್ಯಕ್ತಿಗಳನ್ನ ನಾವು ದೂರ ಇಡೋಣ. ನಿಮ್ಮನ್ನು ಪ್ರೀತಿ ಮಾಡುವಂಥವ್ರು ನಾವು ನಿಮ್ಮ ಜೊತೆ ಯಾವತ್ತೂ ಇರ್ತೀವಿ. ಈಗ ನಿಮ್ಗೆಲ್ಲರಿಗೂ ನಾವು ಸನ್ಮಾನ ಮಾಡೋ ಮಾಡ್ತೀವಿ. ದಯವಿಟ್ಟು ಯಾವ ಥರ ಶಿಸ್ತಿನ ಇದನ್ನು ಬಂದು ತಾವು ಇದಕ್ಕೆ ಸಹಕರಿಸಿ ನಿಮಗೆಲ್ಲ ನಾನು ಶುಭ ಹಾರೈಸ್ತಾ ಈ ನನ್ನ ಮಾತನ್ನು.